Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಬಂದು ಈ 4 ವಿಷಯಗಳನ್ನು ನನ್ನ ಕೈಯಲ್ಲಿ ಯಾರ ಹತ್ರನೂ ಹೇಳೋಕ್ಕಾಗಲ್ಲ, ಅದು ಡಾಕ್ಟರ್ ಹತ್ರ ಹೇಗೆ ಕೇಳೋದು, ಇದನ್ನೆಲ್ಲ ಕೇಳೋಕ್ಕಾಗತ್ತೆ ಅನ್ನೋರಿಗೆ ಈ ವಿಡಿಯೋ ಬಂದು ತುಂಬ ಯೂಸ್ಫುಲ್ ಆಗಿರುತ್ತೆ. ಸೊ ತುಂಬ ದೊಡ್ಡ ಸಂದೇಹಗಳು ಬಂದು ಈ 4 ಇರುತ್ತೆ ಡೆಲಿವರಿ ಟೈಮಲ್ಲಿ ಹತ್ತಿರದಲ್ಲಿ. ಸೊ ಫಸ್ಟ್ ಡೆಲಿವರಿ ಹತ್ತಿರದಲ್ಲೂ ಹೇಳ್ಬೋದು, ಈ ಒಂದು ಸಂದೇಹ ಎಂಟೈರ್ ಪ್ರೆಗ್ನೆನ್ಸಿಯಲ್ಲೂ ಇರ್ಬೋದು. ಸೊ ಮೊದಲನೇದಾಗಿ ಮೇಯ್ನಾಗಿ ಬಂದು ಇರುವಂತಹ ಒಂದು ವಿಷಯ, ಪ್ರೆಗ್ನೆಂಟ್ ಆದಮೇಲೆ ದಾಂಪತ್ಯ ಅನ್ನೋದು ಇರ್ಬೋದಾ ಅನ್ನೋ ಥರ ಕ್ವೆಶನ್ಸ್ ತುಂಬ ಜನರ ಮನಸ್ಸಲ್ಲಿ ಬಂದೇ ಬರುತ್ತೆ. ಇದನ್ನು ಡಾಕ್ಟರ್ ಹತ್ರ ಕೇಳೋದು ಹೇಗೆ ಅಂತ ಎಷ್ಟೋ ಸಲ ಹೋಗಿ ವಾಪಸ್ ಕೂಡ ಬಂದಿರ್ತೀರ. ಇದೆಲ್ಲ ಮುಜುಗರ ಪಡುವಂಥ ವಿಷಯ ಏನಲ್ಲ, ನೀವು ಆರಾಮಾಗಿ ಡಾಕ್ಟರ್ ಹತ್ರ ಕೇಳ್ಬೋದು. ಒಬ್ಬೊಬ್ಬರ ದೇಹದ ಸ್ಥಿತಿ ಒಂದೊಂದು ಥರ ಇರುತ್ತೆ, ಹಾಗಾಗಿ ಡಾಕ್ಟರ್ ಅದನ್ನು ತಿಳ್ಕೊಂಡು ನಿಮ್ಮ ದೇಹದ ಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ನೋಡಿ ನಿಮಗೆ ನಿಮ್ಮ ಹಿಸ್ಟ್ರಿ ಎಲ್ಲ ತಿಳ್ಕೊಳ್ತಾರೆ. ಯಾಕಂದರೆ ತುಂಬ ಜನರಿಗೆ ಟ್ರೀಟ್ಮೆಂಟ್ ಆಗಿ ಪ್ರೆಗ್ನೆಂಟ್ ಆಗಿರ್ತೀರ, ತುಂಬ ಜನರಿಗೆ ಬಂದು ಮಿಸ್ಕ್ಯಾರೇಜಸ್ ಆಗಿರುತ್ತೆ, ಕೆಲವು ದೇಹದ ಒಂದು ಡಿಸಾರ್ಡರ್ಸಿಂದ ಕೆಲವ್ರಿಗೆ ಬಂದು ಪ್ರೆಗ್ನೆನ್ಸಿಯಲ್ಲಿ ಏನಾದರೂ ಒಂದು ಕಾಂಪ್ಲಿಕೇಶನ್ಸ್ ಇರುತ್ತೆ. ಸೊ ಅದನ್ನು ನೋಡಿಬಿಟ್ಟು ಡಾಕ್ಟ್ರು ನಿಮಗೆ ಅದು ಆ ಒಂದು ದಾಂಪತ್ಯ ಅನ್ನೋದು ಇರ್ಬೋದಾ ಇರಬಾರ್ದಾ ಅನ್ನೋದ್ರ ಬಗ್ಗೆ ಹೇಳ್ತಾರೆ. ಆರಾಮಾಗಿ ನೀವು ಡಾಕ್ಟ್ರನ್ನ ಕೇಳಿ. ಯಾಕಂದರೆ ತುಂಬ ಜನರಿಗೆ ಲೋ ಲೇಯಿಂಗ್ ಅಂದರೆ ಪ್ಲಾಸೆಂಟ ಪ್ರೀವಿಯಾ ಇರುತ್ತೆ, ತುಂಬ ಜನರಿಗೆ ಹೊಟ್ಟೆ ನೋವಿರುತ್ತೆ, ಇನ್ಫೆಕ್ಷನ್ಸ್ ಇರ್ತವೆ. ಸೊ ಇದನ್ನೆಲ್ಲ ನೋಡಿ ಡಾಕ್ಟ್ರ್ ಹೇಳ್ತಾರೆ. ಇದನ್ನು ಮುಚ್ಚು ಮರೆ ಮಾಡುವಂಥ ವಿಷಯ ಏನಲ್ಲ, ಆರಾಮಾಗಿ ನೀವು ಇದನ್ನು ಕೇಳ್ಬೋದು. ಎರಡನೇ ಟಿಪ್ ಏನಪ್ಪ ಅಂತಂದರೆ, ಎರಡನೇ ಸಂದೇಹ ಏನಪ್ಪ ಅಂತಂದರೆ, ನಿಮಗೆ ಮೇಯ್ನಾಗಿ ಬರುವಂತಹ ಡೌಟ್ ಬಂದು ವಜೈನಲ್ ಪ್ಲೇಸ್ ಎಲ್ಲ ಕ್ಲೀನ್ ಮಾಡಿ ಇಟ್ಕೋಬೇಕಾ, ಡೆಲಿವರಿ ಹತ್ರ ಬಂತಲ್ವಾ, ಇನ್ನು ಅಲ್ಲಿ ಹೋದರೆ ಡಾಕ್ಟ್ರ್ ಏನಂತಾರೋ, ಕ್ಲೀನ್ ಮಾಡ್ಕೊಂಡಿಲ್ಲ ಅಂದರೆ ಬೈತಾರೇನೋ, ಈ ರೀತಿ ವಿಷಯಗಳು ಇರುತ್ತೆ. ನನಗೆ ಗೊತ್ತಿರೋ ಪ್ರಕಾರ 5th ಮಂತ್ವರೆಗೂ ನೀವಾಗ ನೀವೇನೇ ಕ್ಲೀನ್ ಮಾಡ್ಕೋಬೋದು. ಅಷ್ಟು ಬಂದು ಹೊಟ್ಟೆ ಬಂದು ಅಷ್ಟು ಮುಂದಾಗಿ ಬಂದಿರಲ್ಲ, ಆರಾಮಾಗಿ ನಿಮಗೆ ಹೊಟ್ಟೆ ಕಾಣುತ್ತೆ, ಮಾಡ್ಕೋಬೋದು. ಒಂದು ವೇಳೆ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಬಿಟ್ಬಿಟ್ಟಿದ್ದೀರಾ ಹಾಗೇನೆ, ಇಲ್ಲ ಅಂತಂದರೆ 7 ಮಂತಲ್ಲಿ ನಿಮ್ಗೆ ನೆನಪಾಯಿತು ಡೆಲಿವರಿ ಹತ್ರ ಬಂತು ಏನು ಮಾಡೋದು ಅಂತಂದರೆ, ಏನು ಹೆದರಿಕೆ ಬೇಡ, ಆರಾಮಾಗಿ ಹಾಸ್ಪಿಟ್ಲಿಗೆ ಹೋಗಿ ಅಲ್ಲಿ ಬಂದು ಎಲ್ಲನೂ ನಿಮಗೆ ವ್ಯವಸ್ಥೆ ಇರುತ್ತೆ, ನೀಟಾಗಿ ಒಂದು ಹೇರ್ ಕೂಡ ಇಲ್ಲದೆ ಇರೋ ರೀತಿ ಕ್ಲೀನ್ ಮಾಡ್ತಾರೆ. ಸೊ ನಿಮ್ಗೆ ಯಾವುದೇ ರೀತಿ ಭಯ ಬೇಡ, ಹೆದರಿಕೆ ಬೇಡ. ಇದು ಬಂದು ನಿಮಗೆ ವಜೈನಲ್ ಪ್ಲೇಸನ್ನು ಫುಲ್ಲಾಗಿ ಕ್ಲೀನ್ ಮಾಡ್ತಾರೆ. ಏನಂತಂದರೆ ನಾರ್ಮಲ್ ಡೆಲಿವರಿ ಆಗೋರಿಗೆ ಜಸ್ಟ್ ವಜೈನಲ್ ಪ್ಲೇಸ್ ಮಾತ್ರ ಕ್ಲೀನ್ ಮಾಡ್ತಾರೆ. ಸಿ ಸೆಕ್ಷನ್ ಅಂತ ಅನ್ನೋರಿಗೆ ಬಂದು ವಜೈನಲ್ ಪ್ಲೇಸು ಪ್ಲಸ್ ಹೊಟ್ಟೆ ಭಾಗ ಮತ್ತು ಬೆನ್ನಿನ ಹತ್ರ ಸ್ಪೈನಲ್ ಕಾರ್ಡ್ ಏನಿಲ್ಲಿ ಹಿಂಭಾಗ ಬಂದು ಇಂಜೆಕ್ಷನ್ ಹಾಕ್ತಾರೆ, ಅಲ್ಲಿ ಕೂಡ ಸ್ವಲ್ಪ ಕೂದಲನ್ನು ತೆಗಿತಾರೆ. ಸೊ ಇಷ್ಟು ನೀಟಾಗೆ ನಿಮಗೆ ನಡೆಯುತ್ತೆ. ನೀವು ಬಂದು ಹೆದರುವಂಥ ಅವಶ್ಯಕತೆ ಆಗಲಿ, ಇಲ್ಲ ಮುಜುಗರ ಪಡುವಂಥ ವಿಷಯ ಆಗಲಿ ಏನೂ ಇಲ್ಲ. ಇದನ್ನು ಆರಾಮಾಗಿ ನೀವು ಡಾಕ್ಟರ್ ಹತ್ರ ಬಂದು ಆರಾಮಾಗಿ ಕೇಳ್ಕೊಬೋದು. ಸೊ ಫಸ್ಟಾಗಿ ದಾಂಪತ್ಯದ ವಿಷಯ, ಎರಡನೇದು ಬಂದು ಹೇರ್ ರಿಮೂವ್ ಆಗುವಂಥದ್ದು, ನಾರ್ಮಲ್ ಡೆಲಿವರಿ ಆದರೆ ಯಾವ ರೀತಿ ಹೇರ್ ಎಲ್ಲಿ ಎಲ್ಲಿ ತೆಗಿತಾರೆ ಅನ್ನೋದು, ಸಿ ಸೆಕ್ಷನ್ ಆಗುವಂಥ ಸಮಯದಲ್ಲಿ ಎಲ್ಲಿ ತೆಗಿತಾರೆ ಅನ್ನೋದು ಈಗ ಫುಲ್ಲಾಗಿ ನಿಮ್ಗೆ ಅರ್ಥ ಆಗಿದೆ. ನೆಕ್ಸ್ಟ್ ಡೌಟ್ ಏನಪ್ಪ ಅಂತಂದರೆ, ಡೆಲಿವರಿ ಪೇಯ್ನ್ ಅನ್ನೋದು ಬಂದು ಒಂದು ರೀತಿ ಟಾಯ್ಲೆಟ್ ಪಾಸ್ ಮಾಡುವಾಗ ಇರುವಂಥ, ಅಂದರೆ ಹೆವಿ ಟಾಯ್ಲೆಟ್ ಹೋಗ್ಬೇಕು ಹೋಗಬೇಕು ಅಂತ ನಮ್ಗಾಗತ್ತಲ್ಲ, ಆ ಥರ ನೋವಿಗಿಂತ ಹೆಚ್ಚಿಗೆನೇ ಇರುತ್ತೆ. ಸೊ ಯಾಕಂದರೆ ಇದು ಬಂದು ಹೋಗಿರೋರಿಗೆ ಇದು ಗೊತ್ತಿರುತ್ತೆ ನೋವು ಏನು ಅನ್ನೋದು. ಸೊ ಆ ಸಮಯದಲ್ಲಿ ಮಲ ವಿಸರ್ಜನೆನೋ ಮೂತ್ರ ವಿಸರ್ಜನೆನೋ ಆ ಟೈಮಲ್ಲಿ ಆಗ್ಬಿಟ್ರೆ ಏನು ಮಾಡೋದು, ಬೈದ್ಬಿಡ್ತಾರ ಡಾಕ್ಟರ್ಸು ಅಂತ ಕೂಡ ಕೆಲವ್ರು ಅಂದ್ಕೊಂಡಿರ್ತಾರೆ. ಸೊ ಏನು ಭಯ ಬೇಡ ನಿಮಗೆ. ಸೊ ನಾರ್ಮಲ್ ಆಗಲಿ ಸಿ ಸೆಕ್ಷನ್ ಆಗಲಿ ಏನೇ ಒಂದು ಡೆಲಿವರಿ ಅಂದರೂ ಕೂಡ ನಿಮಗೆ ಇನಿಮಾ ಅನ್ನೋ ಒಂದೊಂದು ಪ್ರೊಸೀಜರ್ ನಡೆಯುತ್ತೆ. ಅದನ್ನು ಇನ್ಸರ್ಟ್ ನಿಮಗೆ ಒಂದು ಟಾಯ್ಲೆಟ್ ಮಾಡುವಂಥ ಪ್ಲೇಸಲ್ಲಿ ನಿಮಗೆ ಇನ್ಸರ್ಟ್ ಮಾಡ್ತಾರೆ ಆ ಲಿಕ್ವಿಡನ್ನು. ಅದು ಹೋಗಿ ಫುಲ್ಲಾಗಿ ನಿಮ್ಮ ಕರಳನ್ನು ಕ್ಲೀನ್ ಮಾಡಿಬಿಡುತ್ತೆ. ಸೊ ಯೂರಿನ್ ಅನ್ನೋದು ಕೂಡ ನಿಮಗೆ ನಾರ್ಮಲ್ ಡೆಲಿವರಿ ಟೈಮಲ್ಲಿ ಒಂದು ವೇಳೆ ಬಂದರೂ ಕೂಡ ಅವ್ರು ಏನೂ ನಿಮ್ಮನ್ನು ಅನ್ನಲ್ಲ. ಟಾಯ್ಲೆಟ್ ಅಂತೂ ಬರೋದಕ್ಕೆ ಚಾನ್ಸ್ ಇಲ್ಲ, ನೀಟಾಗಿ ಫುಲ್ಲಾಗಿ ಕ್ಲೀನ್ ಮಾಡಿರ್ತಾರೆ. ಸಿ ಸೆಕ್ಷನ್ ಸಮಯದಲ್ಲಿ ಮಾತ್ರ ನಿಮಗೆ ಎನಿಮಾ ಕೊಟ್ಟು ಎಲ್ಲ ಫುಲ್ಲಾಗಿ ಕ್ಲೀನ್ ಮಾಡಿಬಿಟ್ಟು ನಿಮಗೆ ಯೂರಿನ್ ಮಾಡುವಂತಹ ಪ್ಲೇಸಲ್ಲಿ ನಿಮಗೆ ಒಂದು ಪೈಪನ್ನು ಇನ್ಸರ್ಟ್ ಮಾಡಿ ಒನ್ ಡೇನೋ 1 or 2 ಡೇಸ್ಗೆ ಯೂರಿನೇಟ್ ಆಗೋ ಥರ ಅಲ್ಲಿ ನಿಮಗೆ ಆಟೋಮೆಟಿಕ್ಕಾಗಿ ನೀವು ಮಾಡೋದೇ ಬೇಡ, ಅಲ್ಲಿ ಹೋಗ್ತಾ ಇರುತ್ತೆ, ಅದೇನೇ ಯೂರಿನ್ ಹೋಗಿ ಸೇರುತ್ತೆ. ಸೊ ಈ ರೀತಿ ವಿಷಯಗಳು ಬಂದು ಅಲ್ಲಿ ಆಗುವಂಥದ್ದು. ಸೊ ಏನು ನಿಮ್ಗೇನು ಹೆದರಿಕೆ ಬೇಡ. ಹಾಸ್ಪಿಟ್ಲ್ ಅಂತಂದಮೇಲೆ ಎಲ್ಲ ಒಂದು ವಿಷಯಗಳು ಅಲ್ಲಿ ನಡೀತವೆ, ಅಸಹ್ಯ ಪಟ್ಕೊಳ್ಳುವಂಥ ವಿಷಯ ಅಲ್ಲಿ ಏನೂ ಇಲ್ಲ. ಡಾಕ್ಟ್ರು ಬಂದು ನಿಮಗೆ ಕರೆಕ್ಟಾಗಿಯೇ ಬಂದು ಹೇಳ್ತಾರೆ, ಯಾವ ರೀತಿಯೂ ಹೆದರುವಂಥ ಅವಶ್ಯಕತೆ ನಿಮಗೆ ಇಲ್ಲ. ನೆಕ್ಸ್ಟ್ ವಿಷಯ ಬಂದು ನಾರ್ಮಲ್ ಡೆಲಿವರಿ ಆಗೋವಾಗ ಎಲ್ಲರಿಗೂ ಬಂದು ಕಟ್ ಮಾಡ್ತಾರ, ವಜನಲ್ ಪ್ಲೇಸ್ ಹತ್ರ ಬಂದು ಒಂದು ಸ್ವಲ್ಪ ಬ್ರೇಕ್ ಮಾಡ್ತಾರಲ್ಲ, ಕಟ್ ಮಾಡ್ತಾರಲ್ಲ, ಅದು ಎಲ್ಲರಿಗೂ ಮಾಡ್ತಾರ ಅಂತಂದರೆ ಆ ಥರ ಏನೂ ಮಾಡಲ್ಲ. ನಿಮಗೆ ಡೆಲಿವರಿ ತುಂಬ ತೀರಾ ಡಿಫಿಕಲ್ಟ್ ಆಯಿತು, ಇಲ್ಲ ಬೇಬಿ ತುಂಬ ದಪ್ಪ ಇದೆ, ತಲೆ ಬರೋದಕ್ಕೊಂದು ಸ್ವಲ್ಪ ಅಲ್ಲಿ ಜಾಗ ಫ್ರೀ ಆಗಬೇಕು ಅಂದಾಗ ಮಾತ್ರ ನಮಗೆ ಟಾಯ್ಲೆಟ್ ಮಾಡೋದಕ್ಕೂ ಮತ್ತು ನಮಗೇನು ಬರ್ತ್ ಪ್ಲೇಸ್ ಇದೆ, ಪೀರಿಯಡ್ ಆಗುವಂಥ ಪ್ಲೇಸ್ ಏನಿಲ್ಲ ಅಲ್ಲಿದೆ ವಜನಲ್ ಪ್ಲೇಸಲ್ಲಿ, ಅಲ್ಲಿ ಒಂದು ಸ್ವಲ್ಪ ಗ್ಯಾಪ್ ಇರುತ್ತೆ, ಜಾಗ ಇರುತ್ತೆ, ಅಲ್ಲೊಂದು ಚೂರು ಡೌನ್ ಪ್ಲೇಸಲ್ಲಿ ಒಂದು ಚೂರು ಕಟ್ ಮಾಡ್ತಾರೆ ಅಷ್ಟೇ. ಅದು ಬೇಬಿ ಬಂದ ಮೇಲೆ ಅದನ್ನು ಬಂದು ನಿಮಗೆ ಸ್ಟಿಚ್ ಹಾಕ್ತಾರೆ, ಅನಸ್ತೇಷಿಯಾ, ಲೋಕಲ್ ಅನಸ್ತೇಷಿಯಾ ಕೊಟ್ಟು ಸ್ಟಿಚ್ ಹಾಕ್ತಾರೆ. ಎಲ್ಲರಿಗೂ ಇದು ಮಾಡಲ್ಲ. ಆ್ಯಾವ್ರೇಜಾಗಿ ಬೇಬಿ ಒಂದು 3 kg ಇದೆ ಅಂದರೆ ಏನು ತೊಂದರೆ ಇಲ್ಲ, ಆರಾಮಾಗಿ ತೆಗಿತಾರೆ. 3.5-4 kg ಇದೆ ಅಂದಾಗ ತುಂಬ ಇಕ್ಕಟ್ಟಾಗಿ ಆಯಿತು ಪ್ಲೇಸು, ಹೆಡ್ ಬಂತು, ಅದರ ಹೆಡ್ ಹೊರಗೆ ಬೇಬಿ ಹೊರಗೆ ಬರೋಕ್ಕೆ ಅಲ್ಲಿ ಪ್ಲೇಸ್ ತುಂಬ ಚಿಕ್ಕದಾಗಿದೆ ಅನ್ನೋ ಒಂದು ಪಕ್ಷದಲ್ಲಿ ಲೈಟಾಗಿ ಕಟ್ ಮಾಡ್ತಾರೆ. ಇದು ಎಲ್ಲರಿಗೂ ನಡೆಯಲ್ಲ, ಒಟ್ಟಿನಲ್ಲಿ ನಡೆಯತ್ತೆ. ತುಂಬ ಮಗು ದಪ್ಪ ಇರೋರಿಗೆ ಕಷ್ಟ ಅಂದಾಗ ಮಾತ್ರನೇ ನಡೆಯುತ್ತೆ. ಅಲ್ಲೊಂದು 4-5 ಸ್ಟಿಚ್ ಬೀಳೋ ಥರ ನಿಮಗೆ ಅಲ್ಲಿ ಒಂದು ಸ್ವಲ್ಪ ಕಟ್ ಮಾಡ್ತಾರೆ ಅಷ್ಟೇ. ನಿಮಗೆ ನೋವಲ್ಲಿ ನೋವು ಅಷ್ಟೊಂದು ಗೊತ್ತಾಗಲ್ಲ. ಹೊಲಿಗೆ ಹಾಕೋವಾಗ ಕೂಡ ನಿಮಗೆ ಅನಸ್ತೇಷಿಯಾ ಕೊಟ್ಟೆ ಹಾಕ್ತಾರೆ, ಮೊದಲು ಹಾಕ್ತಿರ್ಲಿಲ್ವಂತೆ, ಈಗ ಅನಸ್ತೇಷಿಯಾ ಕೊಟ್ಟೆ ಹಾಕ್ತಾರೆ, ಏನು ತೊಂದರೆ ಇಲ್ಲ, ಭಯ ಪಡಬೇಡಿ. ಸೊ ಇಷ್ಟು ವಿಷಯಗಳು ಮೈನಾಗಿ ದಾಂಪತ್ಯದ ವಿಷಯ, ಎರಡನೇದು ಹೇರ್ ರಿಮೂವ್ ಮಾಡೋದು, ಮೂರನೇದು ಬಂದು ಟಾಯ್ಲೆಟ್ ಪಾಸ್ ಮಾಡೋದ್ರ ವಿಷಯದಲ್ಲಿ, ನಾಲ್ಕನೇದು ಬಂದು ಸ್ಟಿಚಸ್ ಬಗ್ಗೆ. ಸೊ ಇಷ್ಟು ವಿಷಯನೂ ಇದು ಡಾಕ್ಟರ್ ಹತ್ರ ಕೇಳೋಕ್ಕೆ ಮುಜುಗರ ಪಡ್ತೀರಾ. ಸೊ ಈ ವಿಷಯ ನಾನು ಕ್ಲಾರಿಫೈ ಮಾಡಿದ್ದೀನಿ ಅನ್ಕೋತೀನಿ. ಒಂದು ವೇಳೆ ನಾನು ಹೇಳಿರುವಂಥ ವಿಷಯ ನಿಮ್ಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂದರೆ ನಿಮ್ಮ ಗೈನಕಾಲಜಿಸ್ಟನ್ನ ಹತ್ರ ನೀವು ತಿಳ್ಕೊಂಡು ಬೇಕಾದರೆ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.